ಕೆದಕ್ತಾರಲ್ಲ ದರ್ಶನ್ ಅವ್ರದ್ದು ಅದು ಐತಾ ಇದೈತಾ, ಯಾವ್ದು ಬರ್ತಡೇ ಆಚರಣೆ ಮಾಡ್ಕೊಂಡು ಬಂದಿರೋಂಥ ಸಾಮಾಗ್ರಿಗೆಲ್ಲ ಬಡಬರು ಹತ್ತಷ್ಟು ಹಿಂದ್ಗಡೆ ಯಾವ ಹಣ ಅಲ್ಲಿ ಏನು ಕೊಂಬಲ್ ಚುಚ್ತಾ ಅದ್ರಲ್ಲೊಬ್ರು ಅವ್ರೆ. ನನ್ನ ಮಕ್ಳು ಯಾರು ಖಾಲಿ ಪಲ ಬೇರೆ ಕೀಳಕ್ ಕೆಲ್ಸಗಳಿಲ್ಲ ಲೇ. ಮಾ ನಿಮ್ ಕೊಡುಗೆ ಏನ್ರ ಸಮಾಜಕ್ಕೆ? ಬಕೀಟ್ ನನ್ನ ಮಕ್ಳಲ್ಲ ನೀವು ಲೇ, ತಾಕತ್ತಿಲ್ಲನ ಅವ್ರು ಏನು ಇಲ್ದಂಗೆ ನೋಡ್ಸ್ಬೇಕು. ಕೊಲೆಯಾಗಿರೋ ವ್ಯಕ್ತಿ ಅವ್ರ ಕುಟುಂಬದ ಪರವಾಗಿ ನಾನು ನಿಂತ್ಕೊಂತೀನಿ, ಅಭಿಮಾನಿಗಳು ಪೂರ್ತಿ ನಿಂತ್ಕೊ. ಎರಡು ಮಾತು ಹೇಳೋದಲ್ಲ, ಬೇಜಾನಿದೆ ಒಳ್ಳೆ ಕೆಲಸ ಮಾಡಿರೋದು. ಅದೇ ರೀತಿ ಏನು ಈ ಸನ್ನಿವೇಶ ವಾರದಿಂದ ನೋಡ್ತಾ ಇದೀವೋ, ದರ್ಶನ್ ಅವ್ರು ತಪ್ಪು ಮಾಡಿದ್ರೆ ಅದು ತಪ್ಪೇ, ಅದ್ರ ಎರಡು ಮಾತಿಲ್ಲ. ಅದೇನು ಕಾನೂನಿದೆ, ಸರ್ಕಾರ ಇದೆ, ಕಾನೂನಿದೆ, ಅದು ಆಗತ್ತೆ. ಅದು ಬಿಟ್ಟು ವಾರ ಪೂರ್ತಿ ಮೀಡಿಯಾದಲ್ಲಿ ನೋಡ್ಸೋದು ಏನಿದೆ ಸರ್? ಹಂಗಂದ್ರೆ ದರ್ಶನ್ ಅವ್ರದ್ದು ಬಿಟ್ಟರೆ ವಾರದಿಂದ ಏನು ನಡೆದೇ ಇಲ್ಲ ಇಡೀ ರಾಜ್ಯದಲ್ಲಿ, ಏನು ಕ್ರೀಮ್ ಆಗಿಲ್ವಾ, ಇಲ್ಲ ಒಳ್ಳೇದಾಗಿಲ್ವಾ, ಅದನ್ನು ನೋಡ್ಸ್ಬೋದಲ್ಲ. ಇಪ್ಪತ್ನಾಲ್ಕು ಅವರು ದರ್ಶನ್ದೇ ನೋಡ್ಸೋಂಥದ್ದು ಏನು? ತಪ್ಪು ಮಾಡಿದ್ರೆ ದರ್ಶನ್ಗೂ ಅಷ್ಟೇ, ನಮಗೂ ಅಷ್ಟೇ, ಎಲ್ಲರಿಗೂ ಒಂದೇ ಕಾನೂನು. ಮೀಡಿಯಾದವ್ರಿಗೂ ಒಂದೇ ಕಾನೂನು, ನಮಗೂ ಕಾನೂನು, ಬಡವ್ರಿಗೆ ಎಲ್ಲರಿಗೂ ಒಂದೇ ಕಾನೂನು. ಅದೇನು ದರ್ಶನ್ ಅವ್ರದ್ದೇ ಅದು ವಾರದಿನ ನೋಡ್ಸೋದ್ರಿಂದ ಏನು ಪ್ರಯೋಜನ? ವಾರದಿನ ನೋಡ್ಸೋದ್ರೆ ಏನೂ ಪ್ರಯೋಜನ ಇಲ್ಲ. ಅವ್ರು ತಪ್ಪು ಮಾಡಿದಾರಾ, ತನಿಖೆ ಆಗುತ್ತೆ, ಕೋರ್ಟ್ ಇದೆ, ಅದೇನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರೆ ಅವರು. ಅದು ಬಿಟ್ಬಿಟ್ಟು ಇವರು ವಾರ ಪೂರ್ತಿ ಅದೇ ನೋಡ್ಸೋಂಥದ್ದು ಏನಂತ ನಾನು ಹೇಳಕ್ಕೆ ಇಷ್ಟ. ಪ್ರಥಮ್ ಹೆಂಗಂದ್ರೆ ಅರ್ಧ ತಿಕ್ಲು ಅರ್ಧ ಪುಕ್ಲು, ಆ ಥರ ವ್ಯಕ್ತಿ ಅಯ್ಯಪ್ಪ. ಏನು ಮಾತಾಡ್ತಾ ಇದೀನಿ ಅನ್ನೋದೇ ಇಲ್ಲ ಅಂತ ತಿಕ್ಕಲ್ ಥರ ಮಾತಾಡ್ತಾ ಇರ್ತಾನೆ, ಏನೋ ಒಂದು ಹೇಳಿಕೆಗಳು ಕೊಡ್ತಾ ಇರ್ತಾನೆ, ಅದು ಸರಿ ಹೋಗಲ್ಲ. ಅವನು ಅವನ ವಯಸ್ಸಿಗೆ ಅವನ ಸ್ಥಾನಕ್ಕೆ ಅದು ಲಾಯ್ಕಿಲ್ಲ ಮಾತಾಡ್ತ ಮಾತಾಡೋವಂಥದ್ದು. ಅದು ಮಾತಾಡ್ಬೇಕಂದ್ರೆ ನೀ ನೀಟಿಗೆ ಕರೆಕ್ಟಾಗಿ ಮಾತಾಡಬೇಕು. ಅಭಿಮಾನಿಗಳು ಅಂತ ಹೇಳಿದ್ರೆ ಅವ್ರ ದರ್ಶನ ಹೇಳೋಕ್ಕೆ ತಾಕತ್ತಿಲ್ಲ ಪ್ರತ ಪ್ರಥಮ್ಗೆ. ಅದು ಬಿಟ್ಬಿಟ್ಟು ಅಭಿಮಾನಿಗಳು ಅಂತಾರೆ. ಪ್ರಥಮ್ಗೂ ಒಂದು ಹತ್ತು ಜನ ಅಭಿಮಾನಿಗಳಿದ್ದಿದ್ರೆ ಗೊತ್ತಿರೋದು ಅಭಿಮಾನಿಗಳ ಬೆಲೆ ಏನು ಅಂದ್ಬಿಟ್ಟು. ಅಲ್ಲಿರೋದು ಬರೀ ಅಭಿಮಾನಿಗಳ, ಪ್ರತಿಯೊಬ್ಬರು ಹೋಗಿರ್ತಾರೆ, ಏನು ಎತ್ತ ಒಬ್ಬ ಸೆಲೆಬ್ರಿಟಿ ಕರ್ಕೊಂಬಂದಿರುತ್ತೆ, ಏನು ಎತ್ತ ನೋಡೋಕೆ ಹೋಗಿರ್ತಾರೆ. ಹಂಗೆ ಅಂದ್ಬಿಟ್ಟು ಹೊಡೆದು ಬಿಡ್ತೀನಿ ಅಂತ ಹೇಳಿದ್ರೆ ಅವ ಪ್ರಥಮ್ ಇರೋ ಹೈಟ್ಗೆ ವಾಚ್ ವಾಚ್ಮ್ಯಾನ್ ಕೆಲಸ ಕೊಡಲ್ಲ, ಪೊಲೀಸ್ ಕೆಲಸ ಕೊಟ್ಬಿಟ್ಟು ಓಡಿಸ್ಬೇಕಾ? ಹೇಳ್ತೀನಿ ಪ್ರಥಮ್ಗೆ, ಪ್ರಥಮ್ ಮಾತಾಡ್ಬಂದ್ರೆ ಕರೆಕ್ಟಾಗಿ ಮಾತಾಡು ನೀನು, ಏನಾದ್ರು ಅರ್ಧ ತಿಕ್ಲು ಅರ್ಧ ಪುಕ್ಲು ಥರ ಮಾತಾಡೋಕೆ ಹೋಗ್ಬೇಡ, ತೂಕವಾಗಿ ಮಾತಾಡೋ ಮನುಷ್ಯಗೆ ಅವಾಗೆ ಬೆಲೆ. ಅಭಿಮಾನಿಗಳು ಏನೂ ಮಾಡಿಲ್ಲ ನಿನಗೆ, ಅಭಿಮಾನಿಗಳು ಏನು ಮಾಡಿದ್ದಾರೆ, ಏನೋ ಹೋಗಿ ನೋಡಿರ್ತಾರೆ ಏನು ಎತ್ತ ಅಂದ್ಬಿಟ್ಟು. ಹಂಗೆ ಅಂದ್ಬಿಟ್ಟು ನೀನು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ ಅದು ಸೊರಗಲ್ಲ. ಮಾತು ವಾಪಸ್ ತಗೋ. ಎಲ್ಲರಿಗೂ ಅಭಿಮಾನಿಗಳಿರ್ತಾರೆ, ಅಭಿಮಾನಿಗಳು ಹೇಳಿ ಹಿಂಗಾಗಿರೋದಲ್ಲ ಅದು, ಆಯಿತಾ? ಏನೋ ಆಗಿದೆ, ಕಾನೂನು ಕ್ರಮ ಏನೋ ಜರುಗಿಸ್ತಾರೆ. ಹಂಗನ್ಬಿಟ್ಟು ಅಭಿಮಾನಿಗಳು ಹೊಡೆದು ಓಡಿಸ್ತೀನಿ ಅನ್ನೋಕ್ಕೆ ನೀನು ಯಾರು? ಅವ್ರ ಮನೆಗೆ ಇಟ್ಟಾಕಲ್ಲ ಅಂತ ಇದೆಯಾ, ನಿಮ್ಮ ಮನೆಗೆ ನೀನು ಇಟ್ಟಾಕ್ತಾ ಇದೆಯಾ? ನಿಮ್ಮ ಮನೆಗೆ ಬಂದವ್ರೇನೋ ಅವ್ರ ಅಭಿಮಾನಿಗಳು? ನಾಳೆಗೆ ಇಡ್ತಿದಿಂದ ಮಾತಾಡೋ, ಇವೆಲ್ಲ ಸೊರೋಗಲ್ಲ. ಬೆಳೆಯೋ ಹುಡ್ಗನು ಬೆಳೆಯೋ ಥರ ಯೋಚನೆ ಮಾಡು, ಈ ಥರ ಚೀಪಾಗೆಲ್ಲ ಮಾತಾಡೋಕೆ ಹೋಗ್ಬೇಡ. ನಿನ್ನ ವೈಯಕ್ತಿಕ ನೀ ಏನನ್ನ ಮಾತಾಡ್ಕೋ, ಒಬ್ಬರ ಬಗ್ಗೆ ಮಾತಾಡ್ಬಂಗೆ ತೂಕವಾಗಿ ಮಾತಾಡು. ನೀನು ನೀನೇ ಕಳ್ಕೊತ ಇದೆಯಾ ಮರ್ಯಾದೆನ.
ಈಗ
ನೋಡ್ದಂಗೆ ಸಾಕಷ್ಟು ಜನ ಈ ಹೊಸ ಪ್ರತಿಭೆಗಳಿಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಬಂದವರು ದರ್ಶನ್ ಅವರು. ಇವತ್ತು ಹಣ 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 ಅನ್ಕೊಂಡು ಫಿಲಮ್ಗಳೆಲ್ಲ ಮಾಡ್ಕೊಂಡು ಬೆಳೆ ಬೇಯಿಸ್ಕೊಂಡವ್ರು ಅವರಿಂದ. ಇವತ್ತು ಯಾರೂ ಬತ್ತಲ್ಲ, ಅಭಿಮಾನಿಗಳು ಬಂದವ್ರೆ, ಏನು ಕಾನೂನು ಕ್ರಮ ಜರುಗಿಸ್ತಾರೆ. ಆದರೆ ಈ ರೀತಿ ಒಬ್ಬನಿಗೆ ಒಬ್ಬರು ಎಡು ಕೆಳಗೆ ಬಿದ್ದಿದ ತಕ್ಷಣ ಈ ಥರ ಎಲ್ಲ ಹಿಂದಕ್ಕೆ ಹೊಲ್ಟೋತಾರೆ ಅಂದರೆ ಇದು ಅವರು ತಿಳ್ಕೊಬೇಕು. ದರ್ಶನ್ ಅವ್ರು ಆಚೆ ಬಂದಮೇಲೆ ಹೆಂಗಿದೆ ಸಮಾಜ, ಯಾವ ರೀತಿ ಅವ್ರನ್ನ ಬಳಸ್ಕೊಂಡ್ರು ಅಂದ್ಬಿಟ್ಟು ತಿಳ್ಕೊಬೇಕು. ಎಲ್ಲಿ ಹಣ ಹಣ ಅನ್ಕೊಂಡು ಚಿಕ್ಕಣ್ಣ ಆಗಿರ್ಬೋದು, ಧನ್ವೀರ್ ಅವ್ರು ಆಗಿರ್ಬೋದು, ಟೈಗರ್ ಆಗಿರ್ಬೋದು, ಎಲ್ಲಿ ಇವರೆಲ್ಲ ಯಾರೂ ಕಾಣಿಸ್ತಾ ಇಲ್ಲ. ಅಲ್ಲಿ ಅಭಿಮಾನಿಗಳು ಬಿಟ್ಟರೆ ಯಾರೂ ಕಾಣಿಸ್ತಾ ಇಲ್ಲ. ಬಂದು ಆಚೆ ಒಂದು ಹೇಳಿಕೆ ಕೊಡೋಕ್ಕೂ ಬರ್ತಲ್ಲ ಅಂದಮೇಲೆ ಇನ್ನೇನಕ್ಕೆ ಇವರು ಹಣ ಹಣ ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಜೊತೆಗಿದ್ದೀವಿ ಅಂತಾರೆ ಏನಕ್ಕೆ? ಹಾಂ, ತಪ್ಪು ಮಾ ಅಂಥವ್ರಿಗೆ ಏನು ಹೇಳ್ತೀನಿ ಅಂದರೆ, ದರ್ಶನ್ ಅವ್ರು ಆಚೆ ಬಂದಮೇಲೆ ತಿಳ್ಕೊಬೇಕು, ಯಾರೋ ನಮ್ಮವರು ಏನು ಎತ್ತ ಅಂತ ತಿಳ್ಕೊಬೇಕು ಅಷ್ಟೇ.
ಅಂಥವ್ರಿಗೆ ಏನು ಹೇಳ್ತೀರಣ್ಣ?
ಇನ್ಮೇಲೆ ನಾವು ಯಾವ ರೀತಿ ಮುಂದಕ್ಕೆ ಹೋಗ್ಬೇಕಂದ್ಬಿಟ್ಟು ಅಕ್ಕಪಕ್ಕ ಸ್ನೇಹಿತರು ಎಂತ ಇಟ್ಕೊಬೇಕು, ಮುಂದಕ್ಕೆ ನಾವು ಯಾವ ರೀತಿ ಹೋಗ್ಬೇಕಂದ್ಬಿಟ್ಟು ಅವ್ರು ತಿಳ್ಕೊಬೇಕು. ಅದು ತಿಳ್ಕೊಂಡವರು ಮುಂದಕ್ಕೆ ಮಾರ್ಪಾಟು ಮಾಡ್ಕೊಬೇಕು ಅನ್ನೋದು ನಾನು ಹೇಳ್ಕೊ ನಾನು ಒಂದು ಹೇಳ್ತಾ ಇದ್ದೀನಿ ಅಷ್ಟೇ.
ಸಕ್ಸಸ್ ಆದಾಗ ಹಿಂದೆ ಇರ್ತಾರೆ, ಕಷ್ಟ ಬಂದಾಗ ಒಬ್ರು ಮುಂದೆ ಬರಲ್ಲ.
ಹ್ಞೂ ಹಾಂ, ಅದು ಗೆದ್ದಾಗ ಎಲ್ಲರೂ ಜೊತೆಗಿರ್ತಾರೆ, ಸೋತಾಗ ಯಾರೂ ಇರಲ್ಲ ಅನ್ನೋದು ದರ್ಶನ್ ಅವರು ಇವಾಗ ಏನು ಈ ಸಂದರ್ಭ ನಡೆದಿದೆಯಲ್ಲ, ಇದು ನಡೆದಾಗ ಇಡೀ ಕರ್ನಾಟಕ ನೋಡ್ತಿದ್ದೆ, ಹಣ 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 ಅಂದ್ಕೊಂಡು ಬಿಲ್ಡಪ್ಗಳು ಕೊಟ್ಟವರಲ್ಲ, ಇವತ್ತು ಯಾರೂ ಇಲ್ಲ.
ಈಗ ದರ್ಶನ್ ಅವರು ಇದರಲ್ಲಿ.
ಅದೇ ದರ್ಶನ್ ಅವ್ರು ಆಚೆ ಬಂದಮೇಲೆ ತಿಳ್ಕೊಬೇಕು, ಯಾರು ನಮ್ಮವರು ಯಾರು ನಮ್ಮವರಲ್ಲ, ಯಾವ ರೀತಿ ಮುಂದಕ್ಕೆ ನಾವು ಹೆಜ್ಜೆ ಹಾಕ್ಬೇಕು ಅಂದ್ಬಿಟ್ಟು ಅವರು ಇನ್ಮೇಲೆ ನನಗೆ ನನ್ನ ತಿಳಿದ ಮಟ್ಟಕ್ಕೆ ತುಂಬ ಪಶ್ಚಾತ್ತಾಪ ಬಿದ್ದವ್ರೆ. ಮುಂದಕ್ಕೆ ಅವರು ಬಂದ ಮೇಲೆ ಯಾವ ರೀತಿ ಹೇಳ್ಕೊ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳ್ಕೊತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಈಗ ನೀವು ದರ್ಶನ್ ಸರ್ ಅಭಿಮಾನಿಗಳಾಗಿದ್ದೀರಿ, ಓಕೆ.
ಹ್ಞೂ
ಆದ್ರೆ ಅವ್ರು ತಪ್ಪು ಮಾಡಿದಾರ ಮಾಡಿಲ್ವಾ?
ಸರ್, ನಾನು ದರ್ಶನ್ ಸರ್ ಅಭಿಮಾನಿಗಳು ಅನ್ನೋದಕ್ಕಿಂತ ನಾನು ಒಂದು ಮಾನವೀಯತೆಯಿಂದ ಏನು ಹೇಳ್ತೀನಿ ಅಂದರೆ, ತಪ್ಪು ಯಾರೇ ಮಾಡಿದ್ರು ತಪ್ಪೇ.
ಹ್ಮ್
ಅದು ನಮ್ಮ ತಂದೆ ಮಾಡಲಿ, ನಾನೇ ಮಾಡಲಿ, ನಮ್ಮ ಮನೆಯವ್ರು ಮಾಡಲಿ, ನಮ್ಮ ಅಣ್ಣ ತಮ್ಮಂದಿರು ಮಾಡಿ, ತಪ್ಪು ತಪ್ಪು ಕಾನೂನು ಎಲ್ಲರಿಗೂ ಒಂದೇ. ನನಗೂ ಒಂದೇ, ದರ್ಶನ್ ಸರ್ಗೂ ಒಂದೇ, ನಿಮಗೂ ಒಂದೇ, ಮಾಧ್ಯಮ ಎಲ್ಲರಿಗೂ ಒಂದೇನೆ. ಆದರೆ ತಪ್ಪು ಮಾಡಿದ್ದಾರೆ ಅಂದಿದ ತಕ್ಷಣ ಅವರು ಜ ಏನು ಮೀಡಿಯಾದಲ್ಲಿ ನೋಡ್ಸಿದ ತಕ್ಷಣ ತಪ್ಪು ಅಂದ್ಬಿಟ್ಟಲ್ಲ, ತಪ್ಪು ಮಾಡಿದಾರ ಅದು ಕೋರ್ಟ್ ಇದೆ, ಶಿಕ್ಷೆ ಯಾರು ಕೊಡೋದು? ಮೀಡಿಯಾದವ್ರು ಕೊಡ್ತಾರಾ ಇಲ್ಲ ನಾವು ಕೊಡ್ತೀವಾ? ಶಿಕ್ಷೆ ಕೊಡೋದು ಯಾರು? ಕೋರ್ಟಲ್ಲಿ. ತಪ್ಪು ಅದು ಇದು ಕಂಡಿಡ್ದು ಇದು ಮಾಡಿ ಇವ್ರು ಮಾಡಿದ್ದಾರೆ ಅಂತ ಪ್ರೂವ್ ಆದರೆ ಶಿಕ್ಷೆ ಕೊಡ್ತಾರೆ. ಅದ್ವರೆಗೂ ವೆಯ್ಟ್ ಮಾಡಬೇಕಲ್ಲ. ಏನೋ ಆಗಿದೆ ಅಚಾತುರ್ಯ ಆಗಿಲ್ದೇನಿಲ್ಲ, ಅಲ್ಲಿ ಕೊಲೆ ಆಗಿದೆ ಅಂದಮೇಲೆ ತಪ್ಪು ತಪ್ಪೇ, ಅದು ಕಾನೂನಿದೆ, ಅದನ್ನು ನೋಡಬೇಕಲ್ಲ ನಾವು ಏನೇ ತಂದು.
ಹ್ಮ್ ಈಗ ಮೀಡಿಯಾದವರು, ಅದರಲ್ಲೂ ದೊಡ್ಡ ದೊಡ್ಡ ಚಾನೆಲ್ಗಳು ಅನಿಸ್ಕೊಂಡಂಥವ್ರು, ಅಜಿತ್ ಹನುಮಕ್ಕನವರು ಇರ್ಬೋದು, ಬಿ ಟಿ ಅವರು ಇರ್ಬೋದು, ಇನ್ನು ಸುಮಾರು ಜನ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಇವರೆಲ್ಲರೂ ಏಕವಚನದಲ್ಲೇ ಮಾತಾಡಿಸ್ತಾ ಇದ್ದಾರೆ. ಅಂದ್ರೆ ಹೊರಗಡೆ ಇದ್ದಾಗ ತುಂಬಾ ಇದ್ರಾಗ ಮಾತಾಡ
ಮೀಡಿಯಾದವರು ಅವತ್ತಿಂದ ದರ್ಶನ್ ಅವ್ರದ್ದು ಇಷ್ಟು ಸಿಕ್ಕರೆ ಸಾಕು, ಅಷ್ಟದ ರಾಜ್ಯದಲ್ಲಿ ಏನಕ್ಕೆ ಇದೇ ಇಲ್ಲ, ಸುದ್ದಿಗಳೇ ಇಲ್ವಾ?
ಹ್ಮ್
ಸ್ಯಾಟಲೈಟ್ ಚಾನಲ್ ಅವ್ರಿಗೆ ಸುದ್ದಿ ಇಲ್ವಾ? ಒಂದು ವಾರದಿಂದ ಇವ್ರದ್ದೇ ನಡ್ಸ್ತಾರೆ, ನನ್ನ ವಾರದಿಂದ ಏನೂ ಆಗೇ ಇಲ್ವಾ ಕರ್ನಾಟಕದಲ್ಲಿ?
ಹ್ಮ್ ಹ್ಮ್
ಒಳ್ಳೆ ಬೆಳವಣಿಗೆನೂ ನೋಡ್ಸಿಲ್ಲ, ಬಿಡಿ ಏನು ಕೆಟ್ಟ ಇದೇ ನಡೆದಿಲ್ವಾ? ಅದು ಯಾವುದು ನೋಡ್ಸೋದು ದರ್ಶನ್ ಏನಕ್ಕೆ ಟಿ ಆರ್ ಪಿಗ
ಹ್ಮ್ ಅಲ್ಲ, ಈಗ ನಡ್ಸೋದು ಒಂದು, ಇನ್ನೊಂದು ಕಡೆ ಬೈಕಂಡೆ ಮಾಡ್ತಾ ಇದ್ದಾರೆ ದರ್ಶನ್ ಅವ್ರನ್ನ.
ಬೈಕಂಡು ಮಾಡ್ದವ್ರು ಅವ್ರು ಬೈರೆ ತಾನೆ ಅವ್ರಿಗೆ, ದರ್ಶನ್ ಅವ್ರ ಬಗ್ಗೆ ಬೈಕಂಡೆ ತಾನೆ ಅವತ್ತಿಂದ ಬಂದಿರೋದು ಅವರು.
ಹ್ಮ್
ಅವ್ರು ಬೈಕಂತಾನೆ ಅವರೇ, ದರ್ಶನ್ ಅವ್ರು ಬೆಳ್ಕೊಂಬತ್ತವ್ರೆ.
ಹ್ಮ್
ಆದರೆ ಇದು ವಾರ ನೋಡ್ಸೋಂಥದ್ದು ಏನು?
ಹ್ಮ್
ಟಿ ವಿ ಆನ್ ಮಾಡಂಗಿಲ್ಲ, ದರ್ಶನ್ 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 ವಿಶೇಷ ಕಾರ್ಯಕ್ರಮ ಮಾಡ್ತಾನೆ, ಏನಕ್ಕೆ ನೋಡಿಸ್ಬೇಕು? ಒಂದ್ಸರಿ ಇವಾಗ ಸ್ಟೇಟಲ್ಲಿ ಪೂರ್ತಿ ನಡೀದೆ, ತಪ್ಪು ಮಾಡಿದ್ರೆ ಕೋರ್ಟ್ ಇದೆ, ಶಿಕ್ಷೆ ಕೊಡಲಿ. ಅದು ಬಿಟ್ಬಿಟ್ಟು ಇವರು ಮಾಡ್ತಾನೆ ಇರೋ, ಇವರು ವಾರಗಳ್ಗಟ್ಲೆ ಹಾಕ್ಕೊಂಡಾರೆ.
ಹ್ಮ್
ಏನಕ್ಕಂದ್ರೆ ಅವ್ರು ಮೀಡಿಯಾದವ್ರಿಗೆ ದರ್ಶನ್ ಅವ್ರಿಗೆ ಆಗಲ್ಲ, ಅದಕ್ಕೆ ನೋಡಿಸ್ತವ್ರೆ. ಸರ್, ಆಣೆ ನಡೆದಿದ್ದೇ ದಾರಿ, ನಾಯಿ ನೆರಗಳು ಬೊಗಳ್ತಾ ಇರ್ತದೆ, ಬೊಗಳ್ಲಿ.
ಅದು ಬೇರೆ ಲೆಕ್ಕಾಚಾರ. ದರ್ಶನ್ ಅವ್ರದ್ದೇ ನೋಡ್ಸ್ಕೊಂಡ್ರೆ ಟಿ ಆರ್ ಪಿ ಮಾಡ್ಕೊಂತವ್ರೆ ಎಲ್ಲ. ಟಿ ಆರ್ ಪಿಗೋಸ್ಕರ ದರ್ಶನ್ ಅವ್ರದ್ದೇ ನೋಡ್ಸ್ತಾ ಇರ್ತಾರೆ ವಾರದಿಂದ.
ಹ್ಞೂ
ಇದೇ ಇದೇ ಟ್ವಿಸ್ಟ್ ಇವ್ರದ್ದು. ಅವ್ರು ಸರಿ ಇಲ್ಲ ಸರಿ ಇಲ್ಲ ಅಂತಾರಲ್ಲ, ಅದನ್ನ ನೋಡ್ಸೋದೇ ಇವ್ರ ಕೆಲಸ ಮೀಡಿಯಾದವ್ರಿಗೆ. ಬಿಟ್ಬಿಡ್ರಿ, ಏನು ದರ್ಶನಿಂದ ಬೇರೆ ಯಾರ್ದನ್ನ ಹಾಕ್ರಿ. ಇದಕ್ಕೆ ಮುಂಚೆ ನಡೆದಿದ್ದು ಸನ್ನಿವೇಶಗಳೆಲ್ಲ ಮುಚ್ಚಾಕ್ಬಿಟ್ಟಿದೀವ. ಅದು ವಾರದಿಂದ ಹದಿನೈದು ದಿವಸದಿಂದ ಏನು ನಡೀತಾ ಅದೆಲ್ಲ ತನಿಖೆ ಹಂತದಲ್ಲಿ ಅವೆಲ್ಲ ನೋಡ್ಸೋದಲ್ಲ ಇಂಚಿಂಚು ಅದೆಲ್ಲ ಮುಚ್ಚಾಕ್ಬಿಟ್ಟಿದೀವ. ಇವಾಗ ದರ್ಶನ್ ವಾ ನಾಲ್ಕೈದು ದಿವಸದಿಂದ ದರ್ಶನ್ದೇ ಹಾಕೊಂಡು ರುಬ್ತಾ ಇದೀವಿ ಅಂದರೆ ಟಿ ಆರ್ ಪಿಗೋಸ್ಕರ. ಸರಿ ಇಲ್ಲ ತಾನೇ, ಬಿಟ್ಬಿಡ್ರಿ. ಒಂದ್ಸರಿ ನೋಡ್ಸ್ಬಿಟ್ಟು ಬಿಡಬೇಕು. ಇಪ್ಪತ್ನಾಲ್ಕು ಅವರ್ ದರ್ಶನ್ದೇ ನೋಡ್ಸ್ತೀವಿ ಅಂದರೆ ನೀವು ಟಿ ಆರ್ ಪಿಗೋಸ್ಕರ ಇನ್ನೇನು ಮತ್ತೆ ಬೆಳೆ ಬೇಯಿಸ್ಕೊತಾ ಇದೀವ, ಬೇಯಿಸ್ಕೊಳ್ರಿ. ಎಷ್ಟು ದಿನ ದರ್ಶನ್ ಅಂದ್ರೆ ಇಷ್ಟು ದಿನ ನೋಡಿಸ್ತಾರಲ್ಲ, ಬೇರೆ ಯಾರ್ದಾರು ಹಿಂಗೆ ನೋಡಿಸ್ತಾರ?
ಓಕೆ
ಎಷ್ಟು ಜನ ಬಡವ್ರಿಗೆ ಸೌಜನ್ಯ ಎಷ್ಟು ಕೇಸ್ ಇದೆ, ಯಾಕೆ ಇವ್ರು ಮಾಧ್ಯಮದವರೆಲ್ಲ ಅಲ್ಲಿ ಹೋಗಿ ಇದು ಮಾಡಿಲ್ಲ?
ಓಕೆ
ಎಷ್ಟು ದಿನ ದಿನನಿತ್ಯ ಕರ್ನಾಟಕದಲ್ಲಿ ಎಷ್ಟೋ ಶೋಷಿತ ವರ್ಗಕ್ಕೆ ತೊಂದರೆ ಆಗ್ತಿದೆಯಲ್ಲ, ಮಾಧ್ಯಮದವ್ರು ಹಂಗೆ ಹೋಗಿ ನೋಡಿಸ್ತವ್ರ, ಹಂಗೆ ನ್ಯಾಯ ಕೊಡಿಸ್ತವ್ರ? ದರ್ಶನ್ಗೆ ಇಷ್ಟು ಮಾಡ್ತಾರೆ ಅಂದ್ರೆ ಟಿ ಆರ್ ಪಿಗೋಸ್ಕರ. ದರ್ಶನ್ಗೂ ಇವ್ರಿಗಾಗಲ್ಲ, ಅದಕ್ಕೆ ನೋಡಿಸ್ತವ್ರೆ. ಎಲ್ಲ ದುಡ್ಗೋಸ್ಕರನಾ?
ಹ್ಞೂ
ಹಂಗಾದ್ರೆ ಬಡವರಲ್ಲಿ ಆಗಿರೋ ತೊಂದರೆನ ಅದು ನೋಡಿಸ್ತವ್ರ?
ಓಕೆ ಹ್ಞೂ ಹ್ಞೂ
ನೋಡ್ಸಲ್ವಲ್ಲ ಅಲ್ಲಿ. ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ, ಎಲ್ಲರಿಗೂ ನ್ಯಾಯ ಒಂದೇ ಥರ. ಎಲ್ಲೇ ಏನೇ ಅನಾಹುತ ಆದ್ರೂ ಹೋಗಿ ನೋಡ್ಸ್ಬೇಕು ಮಾಧ್ಯಮದವ್ರು. ಅಲ್ಲೆಲ್ಲ ನೋಡ್ಸಲ್ಲ, ದರ್ಶನ್ದೇ ನೋಡಿಸ್ತವ್ರೆ.
ಓಕೆ
ಅಲ್ಲ, ಅವ್ರ ಮಗಳಿಗೆ ಎಷ್ಟು ನೋವಾಗುತ್ತೆ. ಇವಾಗ ದರ್ಶನ್ ಅವ್ರದ್ದು ನೀವು ಒಂದ್ ಕಡೆ ನೋಡ್ತಿದೀವ, ಇವಾಗ ಏನು ಅದು ಕೊಲೆ ಆಗಿರೋ ವ್ಯಕ್ತಿ ಅವ್ರ ಮನೆಯವ್ರು ಎಷ್ಟು ನೋವು ತಿಂತಾರೋ, ಇವಾಗ ದರ್ಶನ್ ಇವ್ರನ್ನ ಎತ್ತಿರೋ ಅಂತ ತಾಯಿ ಅಲ್ಲ, ಅವ್ರ ತಾಯಿಗೆ ಎಷ್ಟು ನೋವಿರುತ್ತೆ, ಅವ್ರ ಮನೆಯವ್ರಿಗೆ ಎಷ್ಟು ನೋವಿರ್ತೈತೆ, ಅದೆಲ್ಲ ಯಾರನ್ನ ಕೇಳ್ತಾವ್ರ? ಎರಡು ಕಡೆನೂ ಒಂದು. ಇವಾಗ ಮೊನ್ನೆ ಒಬ್ರು ತೀರೋದ್ರು, ಒಬ್ಬ ಆರೋಪಿ ಅವ್ರ ತಂದೆ ತೀರೋದು ಆಟಕ್ಕೆ, ಅವ್ರ ಮನೆಗೆ ಎಷ್ಟು ಗೋಳಾಟ ನೋವು ನೋಡೋಕ್ಕಾಗ್ತಿದೆಯಲ್ಲ. ಒಂದು ಸಮಸ್ಯೆ ಎರಡು ಕಡೆ ನೋವಿರುತ್ತೆ, ಬೇರೆ ಅವ್ರದ್ದು ಅನ್ಬಿಟ್ರಲ್ಲ, ಅವ್ರದ್ದು ಎಷ್ಟು ನೋವು ತಿಂತಾರೋ, ಆ ತಾಯಿ ಗರ್ಭಿಣಿ, ಆ ತಾಯಿ ಎಷ್ಟು ನೋವು ತಿಂತವ್ರೋ, ದರ್ಶನ್ ಅವ್ರ ಮನೆಯವ್ರು ಎಷ್ಟು, ಅವ್ರ ಮಗ ಎಷ್ಟು ನೋವು ತಿಂತವನೋ, ಎಲ್ಲ ಬರುತ್ತೆ. ಅದು ಬಿಟ್ಟು ನೀವು ಹಿಂಗೆ ಟಿ ವಿನಲ್ಲಿ ಹೊಡಿತಾ ಇದ್ರೆ ಅವ್ರ ಮನ ಮನ ಮನಸ್ಸು ಮೇಲೆ ಎಷ್ಟು ಬೀರುತ್ತೆ, ನೋವಾಗುತ್ತೆ, ಅದನ್ನು ತಿಳ್ಕೊಬೇಕಲ್ಲ. ದರ್ಶನ್ ಒಬ್ಬರೇ ನಿಮ್ಗೆ ಟಾರ್ಗೆಟ್ ಆಗಿರ್ಬೋದು, ಆದರೆ ಅದರಿಂದ ಈ ಈ ಕಡೆ ಭಾಗ ಆ ಕಡೆ ಎರಡು ಕಡೆ ಭಾಗದಲ್ಲಿ ಎಷ್ಟು ನೋವು ತಿಂತಾರೆ ಅದನ್ನು ನೋಡ್ಬೇಕಲ್ಲ ಮಾಧ್ಯಮದವರು, ಅದನ್ನು ತಿಳ್ಕೊಬೇಕು ಫಸ್ಟು.
ಓಕೆ.
ಕೈವಾಡ ಇದೆ ಅಂತ ಅಂದ್ಬಿಟ್ಟು ಮಾತ್ ಮಾತುಗಳು ಬರ್ತಿದೆ.
ಇದೇ ಇವಾಗ ಹೇಳ್ತೆ, ಎಡವು ಬಿದ್ದರೆ ಕಲ್ಲೊಡೆಯೋರು ಜಾಸ್ತಿ ಜನ, ಅದರಲ್ಲಿ ಕೆಲವರು ಇದ್ದಾರೆ ಕಾಣದ ಕೈಯಿಂದ ಕೈವಾಡ ಅಂದಂಗೆ ಹಿಂದ್ಗಡೆ ನಿಂತ್ಕೊಂಡು ಆಡಿಸ್ತವ್ರೆ.
ಅದಕ್ಕೋಸ್ಕರ
ದೇವ್ರು ಒಳ್ಳೇದು ಮಾಡಲಿ, ಒಬ್ರಿಗಾದ್ರೆ ಒಳ್ಳೇದು ಮಾಡ್ಬೇಕಾದ್ರೆ ಕೆಟ್ಟದ್ದು ಬಯಸ್ಬಾರ್ದು. ಎಡವು ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಆಗಲಿ, ಅದಕ್ಕೆ ಇನ್ನೂ ಅಲ್ಲಿ ಶಿಕ್ಷೆ ಗುರಿ ಆಗಿಲ್ಲ, ಅದಕ್ಕೆ ಮುಂಚೆ ಇವರೇ ಎಲ್ಲ ಶಿಕ್ಷೆ ಕೊಡ್ತಾರಲ್ಲ, ಮೇಲೆ ದೇವ್ರು ಇರ್ತಾನೆ ಅವ್ರು ನೋಡ್ಕೊಂತ. ದರ್ಶನ್ ದರ್ಶನ್ ಅವ್ರ ಬಗ್ಗೆ ಸುದೀಪ್ ಅಣ್ಣ ಮಾತಾಡೋರಲ್ಲ, ಸುದೀಪ್ ಅಣ್ಣ ಮಾತಾಡೋದನ್ನ ಇಡೀ ದರ್ಶನ್ ಅಭಿಮಾನಿಗಳು ಈ ರಾಜ್ಯದ ಎಲ್ಲರೂ ಮಾತಾಡ್ತಾ ಇರೋದು ಅದನ್ನೇನೆ. ತಪ್ಪಿದ್ರೆ ತಪ್ಪೇ, ಅದು ಅದು ಯಾರೇ ಆಗಿರಲಿ, ಆ ಜಾಗದಲ್ಲಿ ಯಾರೇ ಇರಲಿ, ತಪ್ಪಿದ್ರೆ ತಪ್ಪೇ. ಅದೇ ರೀತಿ ಅದೇನು ಕಾನೂನಿದೆ ಕ್ರಮ ಜರುಗಿಸ್ಲಿ. ಇವಾಗ ನಾವು ಒಂದು ಹೋರಾಟಗಾರರಾಗ್ಬಿಟ್ಟು ಒಂದು ಆ ಕೊಲೆ ಆಗಿರೋ ವ್ಯಕ್ತಿ ಅವ್ರ ಮನೆಯವ್ರು ನಾವು ಅವ್ರ ಪರವಾಗಿ ನಿಂತ್ಕೊಂತೀವಿ. ಏನು ಗೊತ್ತಾ, ನ್ಯಾಯ ಯಾರು ತಪ್ಪಣ್ಣ ತಪ್ಪಾಗಲಿ, ತಪ್ಪೇ ಅವ್ರ ಕಾನೂನು ಜರುಗಿಸ್ಲಿ, ಶಿಕ್ಷೆ ಆಗಲಿ, ಜೈಲ್ಗೆ ಹಾಕ್ರಿ ಅವಳನ್ನ. ಅದು ಬಿಟ್ಬಿಟ್ಟು ಸುಮ್ಮನೆ ಇನ್ನೂ ಏನೋ ಇದೇ ಇಲ್ಲ, ಅದಕ್ಕೆ ಅದಕ್ಕೆ ಮುಂಚೆನೇ ನಾವು ತಪ್ಪು ಮಾಡಿಬಿಟ್ಟವ್ರು ಅಂದ್ಬಿಟ್ಟು ಇವರೆಲ್ಲ ಬಿಂಬಿಸೋದು ತಪ್ಪು ಅಂತ ನಾನು ಹೇಳ್ತೀನಿ. ಆ ದರ್ಶನ್ ಅವರು ಈ ಇನ್ಸಿಡೆಂಟ್ ಆಗಿದೆ, ಇದಕ್ಕೆ ಮುಂಚೆ ಹತ್ತು ವರ್ಷದಿಂದ ಕೆದಕ್ತಾರಲ್ಲ ದರ್ಶನ್ ಅವ್ರದ್ದು ಅದು ಐತಾ ಇದೇ ಐತಾ ಅಂದ್ಬಿಟ್ಟು ಮಾನ ಮರ್ಯಾದಿಲ್ದವರು ಹತ್ತು ವರ್ಷ ಹದಿನೈದು ವರ್ಷದಿಂದ ಅವ್ರು ಫಿಲಮ್ ಇಂಡಸ್ಟ್ರಿ ಬಂದಾಗಿಂದ ಎಷ್ಟು ಸೇವೆ ಮಾಡೋರೆ, ಪಬ್ಲಿಕ್ಕಿಗಾಗಿರ್ಬೋದು, ಝೂನಲ್ಲಿ ದತ್ತಕ್ಕೆ ತೊಗೊಂಡವ್ರೆ, ಬರ್ತಡೇ ಬಂದಾಗ ಯಾವುದೋ ಬರ್ತಡೇ ಆಚರಣೆ ಮಾಡ್ಕೊಂಡು ಬಂದಿರೋಂಥ ಸಾಮಾಗ್ರಿಗೆಲ್ಲ ಬಡಬರು ಕೊಟ್ಟವ್ರೆ, ಎಲ್ಲ ಪ್ರತಿಯೊಂದು ಮಾಡ್ಕೊಂಬಂದವ್ರೆ. ಅವೆಲ್ಲ ನೋಡ್ಸೋಕೆ ಕಣ್ಣುಗಳಿಲ್ಲ.
ಯಾರಿಗೆ? ಮಾಧ್ಯಮದವ್ರಿಗೆ.
ಹ್ಞೂ
ಹತ್ತಷ್ಟು ಹಿಂದ್ಗಡೆ ಯಾವಣ ಅಲ್ಲೇನು ಕೊಂಬಲ್ ಚುಚ್ತಾ, ಇವೆಲ್ಲ ಏನ್ರಿ ಇದು? ಸಮಾಜಕ್ಕೆ ಕೊಡುಗೆ ಏನ್ರಿ ಇದು? ಹಾಂ, ಬೆಳಿಗ್ಗೆ ಆದ್ರೆ ಇದನ್ನೇ ಒಂದು ವಾರ ದಿನ ನೋಡ್ಸಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಓಕೆ.
ಅದ್ರಲ್ಲಿ ಏನಾಗಿದೆ ಅಂದರೆ ಮೀಡಿಯಾದವ್ರು ಅದ್ರಲ್ಲೊಬ್ರು ಅವ್ರೆ, ನನ್ನ ಮಕ್ಳು ಯಾರು ಖಾಲಿ ಪಲಾವ್ ನನ್ನ ಮಕ್ಳು, ಸಮಾಜಕ್ಕೆ ಕೊಡುಗೆ ಇಲ್ಲ, ನಾಲ್ಕು ಜನಕ್ಕೆ ಅನ್ನ ಹಾಕಿಲ್ಲ, ಏನೂ ಸಹಾಯ ಮಾಡಿಲ್ಲ, ಅವ್ರ ಫಿಲಮು ಮೂರು ದಿವಸ ಓಡಿಲ್ಲ. ಇಂಥವ್ರೆಲ್ಲ ನನ್ನ ಮಕ್ಕಳು ಹೊಟ್ಟೆ ಕಿಚ್ಚಿಗೆ ಬಂದ್ಬಿಟ್ಟು ಮಾತಾಡ್ತೀವಲ್ಲ, ನಿಮಗೆ ಬೇರೆ ಕೀಳಕ್ಕೆ ಕೆಲಸಗಳಿಲ್ಲ ನಲ್ಲೇ, ಮಾನ ಮರ್ಯಾದೆಗಳೇ ನಾನು ಇಟ್ಕೊಂಡಿದ್ದೀವಿ ನೀವು? ನಿಮ್ಮಿಂದ ಏನೋ ಸಮಾಜಕ್ಕೆ ಉಪಯೋಗ ಐತೆನಾ? ಮೂರು ಕಾಸು ಉಪಯೋಗ ಇಲ್ಲ. ನನ್ನ ಮಕ್ಳು ಇವತ್ತು ಎಡು ಬಿದ್ದವ್ರು ಅಂದ್ಬಿಟ್ಟು ಒಬ್ರೊಬ್ರು ಮಾತಾಡ್ತೀವ ನೀವು? ಹಾಂ, ನಿಮ್ಮ ಕೊಡುಗೆ ಏನ್ರ ಸಮಾಜಕ್ಕೆ? ಮಾನ ಮರ್ಯಾದಿದ್ರೆ ನಮ್ಮನ್ನ ಇಷ್ಟಕ್ಕೆ ಬಿಟ್ಬಿಡ್ರಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಜೈಲಿಗೆ ಹೋಗ್ಲಿ. ನೀವು ಯಾರೋ ನನ್ನ ಮಕ್ಳು ಮಾತಾಡೋಕ್ಕೆ? ಸಮಾಜಕ್ಕೆ ಮೂರು ಕಾಸು ಪ್ರಯೋಜನ ಇಲ್ಲ ನನ್ನ ಮಕ್ಳು. ನೀವೆಲ್ಲ ಮಾತಾಡ್ತೀವಂದ್ರೆ ನಮಗೆ ಅವಮಾನ ಆಗ್ತೈತೆ. ಥೂ ನನ್ನ ಮಕ್ಳ ನಿಮ್ಗೆ. ಅವತ್ತಿಂದ ಮಾತಾಡೋಕೆ ಮೀಟ್ರ್ಗಳಿದ್ದಿಲ್ಲ. ಯಾರೋ ಅವ್ನು ಪ್ರಶಾಂತ್ ಸ್ವಾಮಿಗೆ, ಅವ್ನು ಯಾರೋ ಅವನು ಏನು ಫಿಲಮ್ ಇಂಡಸ್ಟ್ರಿಗೆ ಏನು ಮಾಡೋ ಅವ್ನ ಕೊಡುಗೆ ಏನೋ ಒಂದು?
ಹ್ಞೂ ಹ್ಞೂ
ಹಾಂ, ಏನಿಲ್ಲ ಅವ್ನು ಬುಡ್ಬುಡ್ಕೆ, ಅವನಷ್ಟೇ ಗಾಳಿನಲ್ಲಿ ಗುಂಡೊಡಿಯೋದು. ಅವ್ನು ಯಾರೋ ಇಂಜ ಇಂದ್ರಜಿತ್ ಲಂಕೇಶ್ ಏನು ಅಯ್ಯಪ್ಪನ್ ಏನು ಸಾಧನೆ ಮಾಡ್ಬಿಟ್ಟವನೆ? ಏನು ಎಷ್ಟು ಫಿಲಮ್ ಓಡಿಸ್ಬಿಟ್ಟವನೆ? ನೂರು ಡೇಸ್ ಓಡೈತೆ ಅವ್ನ ಫಿಲಮನ?
ಹ್ಞೂ
ಹಾಂ, ಪ್ರಶಾಂತ್ ಸ್ವಾಮಿ ಅವನದು ಇಲ್ಲ. ಯಾರು ಅವ್ನು ಇವನು ಪ್ರ ಪ್ರಥಮ ಅವನದು ಥಿಯೇಟ್ರಿಗೆ ಬಂದು ಮೂರು ದಿವಸ ನಿಂತ್ಕೊಳಲ್ಲ ಫಿಲಮು. ಅವ್ನು ಎಲ್ಲರೂ ಮಾತಾಡಿ ನಾಯಿ ನರಿಗಳೆಲ್ಲ ಮಾತಾಡೋಂಗೆ ಆಗ್ಬಿಟ್ಟವ್ರೆ.
ಹ್ಞೂ
ಸ್ವಲ್ಪ ಇತಿ ಮಿತಿನಲ್ಲಿ ಮಾತಾಡಬೇಕು. ಒಂದು ಮನುಷ್ಯ ಎಡವುತ್ತಾನೆ, ಈ ರೀತಿ ಮಾತಾಡೋದು ತಪ್ಪು. ತಾಕತ್ತಿದ್ರೆ ಅವ್ರು ಮೊದಲು ಮೊದಲು ಬಂದು ಮಾತಾಡ್ಬೇಕಾಯ್ತು ಈ ರೀತಿ. ಹಾಂ, ಒಂದಕ್ಕೊಂದು ಒಂದಕ್ಕೊಂದೊಂದು ಏನನ್ನ ಟ್ಯಾಗ್ ಮಾಡ್ಕೊಂಡು ಮಾತಾಡೋದಲ್ಲ, ಅದೆಲ್ಲ ಗಂಡಸ್ತಾನ ಅಲ್ಲ. ತಾಕತ್ತಿದ್ರೆ ಅವ್ರು ಬಂದಾಗ ಬಂದು ಮುಂದೆ ನಿಂತ್ಕೊಂಡು ಮಾತಾಡಲಿ, ಇದೆಲ್ಲ ಲಾಯಕ್ಕಿಲ್ಲ.
ಓಕೆ.